ಮೂರು ಥರದ ಕೆಟಗರೀಸಲ್ಲಿ ದರ್ಶನಕ್ಕೆ ಇದು ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಉಚಿತ ದರ್ಶನ, ಎರಡನೇದು ಮುನ್ನೂರು ರೂಪಾಯಿ ದರ್ಶನ, ಮೂರನೇದು ಎರಡು ಸಾವಿರ ರೂಪಾಯಿಗೆ ದರ್ಶನ. ಸೊ ಇದರ ಇದರಲ್ಲಿ ಎಲ್ಲರಿಗೂ ಸಹ ಫ್ರೀ ಆಗಿರ್ಬೋದು, ತ್ರೀ ಹಂಡ್ರೆಡ್ ರುಪೀಸ್ ಆಗಿರ್ಬೋದು, ಟೂ ತೌಸಂಡ್ ರುಪೀಸ್ ಆಗಿರ್ಬೋದು. ಬೋರ್ಡಿಂಗ್ ಪಾಯಿಂಟ್ ಕಾಮನ್ನು ನಮ್ಮ ಲಲಿತ್ ಮಹಲ್ ಹತ್ರ ಇರುವ ಪಾರ್ಕಿಂಗ್ ಜಾಗದಲ್ಲೇ ಎಲ್ಲರೂ ಸಹ ಇರಬೇಕು. ಅಲ್ಲಿಂದನೇ ಮೂರು ಥರದ ಬಸ್ಸಸ್ಸಲ್ಲಿ ಉಚಿತದಾಗಿ ಬರೋರಿಗೆ ಭಕ್ತಾದಿಗಳಿಗೆ separate buses, three hundred ticket ಅವ್ರಿಗೆ separate bus and two thousand rupees ಅವ್ರಿಗೂ ಸಹ ಸಪ್ರೇಟ್ ಬಸ್ ಮಾಡಿದ್ದೇವೆ. ಯಾಕಂದರೆ ಬೆಟ್ಟದ ಮೇಲೆ ಪ್ಲೇಸ್ ತುಂಬ ಕಡಿಮೆ ಇರೋದ್ರಿಂದ ಇಲ್ಲಿ ಎಲ್ಲರೂ ಒಂದೇ ಕಡೆ ಕಾಂಗ್ರಿಗೇಟ್ ಆಗಿ ಸಪ್ರೇಟ್ ಮಾಡೋದು ತುಂಬ ಕಷ್ಟ ಸಾಧ್ಯವಾದ ಕೆಲಸ ಆಗಿರೋ ಕಾರಣ ಅಲ್ಲೇ ಪಾರ್ಕಿಂಗಲ್ಲೇ we are ಬೈಫರ್ಕೇಟಿಂಗ್. ಅಲ್ಲೇ ಮೂರು ಥರದ ಬಸ್ಸಲ್ಲಿ ಬರುತ್ತೆ. ಇಲ್ಲೂ ತ್ರೀ ಹಂಡ್ರೆಡ್ ರುಪೀಸ್ ತಮಗೆ ಫಸ್ಟ್ ಪಾಯಿಂಟ್ ಇವತ್ತು ಬೆಳಿಗ್ಗೆ ತೋರಿಸಿದ ರೀತಿಯಲ್ಲಿ ಅಲ್ಲಿ ಮಲ್ಟಿ ಲೆವೆಲ್ ಪಾರ್ಕಿಂಗ್ಗಿಂತ ಸ್ವಲ್ಪ ಆ ಸೈಡಲ್ಲಿ ಫ್ರೀ ಬಸ್ಸಸ್ ಎಲ್ಲ ಬಂದು ಅಲ್ಲಿ ನಿಂತ್ಕೊಂಡು ನಮ್ಮದೇನು ಒಳ್ಳೆಯ ಒಂದು ಕ್ಯೂ ಸಿಸ್ಟಮ್ ಆಗಿತ್ತು ಹಲವಾರು ವರ್ಷದಿಂದ. ಈ ವರ್ಷದಿಂದ ಅದನ್ನು ಬಳಕೆ ಮಾಡ್ತಾ ಇದ್ದೇವೆ. ಉಚಿತವಾಗಿ ಬರೋ ಬಸ್ಸಸ್ ಎಲ್ಲ ಅಲ್ಲಿ ನಿಲ್ತಾರೆ, ಬಸ್ ಭಕ್ತಾದಿಗಳು ಅಲ್ಲೇ ಇಳ್ಕೊಂಡು ಆ ಕ್ಯೂ ಸಿಸ್ಟಮಲ್ಲಿ ಎಂಟ್ರಿ ಆಗ್ತಾರೆ. ಅದೇ ರೀತಿ ನಮ್ಮ ಮಲ್ಟಿ ಲೆವೆಲ್ ಪಾರ್ಕಿಂಗಿಂದ ರೈಟ್ ಸೈಡಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಬಸ್ಸಸ್ ಬಂದು ಅಲ್ಲಿ ಇಳ್ಕೊಳ್ಳುತ್ತಾ ಅಲ್ಲಿಂದ ಹೋಗಿ ಆ ಕ್ಯೂ ಸಿಸ್ಟಮಲ್ಲಿ ಅವರು ಜಾಯಿನ್ ಆಗ್ತಾರೆ. ಎರಡು ಸಾವಿರ ರೂಪಾಯಿ ಟಿಕೆಟ್ ತಗೊಂಡ ಭಕ್ತಾದಿಗಳ ಬಸ್ಗಳು ಮಹಿಷಾಸುರ ಸ್ಟ್ಯಾಚ್ಯೂ ಹತ್ರ ಬರ್ತವೆ, ಅಲ್ಲಿ ಇಳ್ಕೊಂಡು ಆ ಕ್ಯೂ ಒಂದು ಸಪ್ರೇಟ್ ಇದೆ. ಸೊ ಮೂರು ಥರದ ಕ್ಯೂ ಸಿಸ್ಟಮ್ಸು ಇದೆ, ಆ ಕೆಟಗರಿ ಪ್ರಕಾರ ಕ್ಯೂ ಸಿಸ್ಟಮ್ಸ್ ಬರ್ತಾರೆ. ಕ್ಯೂ ಸಿಸ್ಟಮ್ಸಲ್ಲಿ ಎಲ್ಲ ಕಡೆ ಅವ್ರಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ ಮತ್ತು ನಮ್ಮ ನಂದಿನಿ ಬಾದಾಮ್ ಹಾಲು, ಡ್ರೈ ಫ್ರೂಟ್ಸು ಎಲ್ಲರಿಗೂ ಕ್ಯೂವಲ್ಲಿ ತುಂಬ ಲೇಟ್ ಆದರೆ ಅಲ್ಲಿ ಕೊಡೋಂಥ ವ್ಯವಸ್ಥೆಯೂ ಸಹ ಭಕ್ತಾದಿಗಳ ದಾನ ದಾನಿಗಳಿಂದ ಮತ್ತು ನಮ್ಮ ದೇವಸ್ಥಾನದ ವತಿಯಿಂದ ನಾವು ಮಾಡಿಕೊಂಡಿದ್ದೇವೆ. ಈ ಈ ಚೇಂಜಸ್ ಮಾಡೋ ಮುಖ್ಯ ಉದ್ದೇಶ, ಕಳೆದ ಬಾರಿನೂ ರಶ್ ಹೆಚ್ಚಾದಾಗ ಸ್ವಲ್ಪ ಕ್ರೌಡ್ ಮ್ಯಾನೇಜ್ಮೆಂಟಲ್ಲಿ ಕೆಲವೊಂದು ತೊಂದರೆಗಳನ್ನು ನಾವು ನೋಡಿದ್ದೇವೆ. ಸೊ ಯಾವುದೇ ಥರದ ಅಹಿತಕರ ಘಟನೆ ನಡೆಯಬಾರ್ದಂತ ಕಂಪ್ಲೀಟಾಗಿ ಪೊಲೀಸು ಮತ್ತು ಜಿಲ್ಲಾಡಳಿತ, ಚಾಮುಂಡೇಶ್ವರಿ ದೇವಸ್ಥಾನದ ಒಂದು ಪ್ರಾಧಿಕಾರ ಎಲ್ಲರೂ ಸೇರಿಕೊಂಡು ಹಲವಾರು ಚೇಂಜಸ್ಗಳು ಸೊ that ಭಕ್ತಾದಿಗಳಿಗೆ ಅವರ ಕ್ಯೂವಲ್ಲೇ ಹೋಗಿ ಒಂದು ಶಾಂತಿಯಿಂದ ಅವರು ದರ್ಶನ ಮಾಡಿಕೊಂಡು ಮತ್ತೆ ತೆರಳುವಂಥ. ಇದರಲ್ಲಿ ಮುಖ್ಯ ಮುಖ್ಯವಾದ ಅಂಶ, ಮೂರು ಸಪ್ರೇಟ್ ಕ್ಯೂ ಸಿಸ್ಟಮ್ಸಲ್ಲಿ ಹೋಗಿ ದೇವಸ್ಥಾನದಲ್ಲಿ ಎಂಟ್ರಿ ಆದಮೇಲೆ ಎಕ್ಸಿಟ್ will be common. ನಮ್ಮ ಸ್ಟ್ಯಾಂಡರ್ಡ್ ಈ ಕಡೆ ಸೈಡಿಂದ ಬಂದು ಲೆಫ್ಟ್ ಸೈಡಲ್ಲಿ ಎಕ್ಸಿಟ್ ಆಗ್ತಾರೆ. ಸೊ ಎಲ್ಲೂ ಸಹ ಎಂಟ್ರಿ ದೇವಸ್ಥಾನಕ್ಕೆ ಹೋಗೋರು, ದೇವಸ್ಥಾನದಿಂದ ತೆರಳೋರು ಎಲ್ಲೂ ಸಹ ದೇವಸ್ಥಾನದಲ್ಲಿ ಮಿಕ್ಸ್ ಆಗದೆ ಇರೋಂಗೆ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಸೊ ಈ ಕಾರಣಕ್ಕಾಗಿ ದೇವಸ್ಥಾನದಲ್ಲಿ ತುಂಬ ಪ್ಲೇಸ್ ಕನ್ಸ್ಟ್ರೆಂಟು ಇದೆ. ಎಲ್ಲೂ ಹೋಲ್ಡಿಂಗ್ ಏರಿಯಾ, ಕಾಮನ್ ಹೋಲ್ಡಿಂಗ್ ಏರಿಯಾಗೂ ಜಾಗ ಇರಲಾರ್ದ ಕಾರಣ ಫುಟ್ವೇರ್ಗೆ ನಾವು ಪಾರ್ಕಿಂಗಲ್ಲೇ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಯಾವುದೋ ಬಸ್ಸಲ್ಲಿ ಅಥವಾ ಇಲ್ಲಿ ಮೇಲೆ ಬಂದು ಅವರ ಒಂದು ಫುಟ್ವೇರ್ ಬಿಡೋದಕ್ಕೆ ಅವಕಾಶ ಇರೋದಿಲ್ಲ. ಯಾಕಂದರೆ ಎಲ್ಲೂ ಸಹ ಎಂಟ್ರಿ ಆಗೋರೇ ಸಪ್ರೇಟ್, ಎಕ್ಸಿಟೇ ಸಪ್ರೇಟ್ ಇರೋದ್ರಿಂದ ಆ ಫುಟ್ವೇರ್ಗೆ ಇಲ್ಲಿ ಬೆಟ್ಟದ ಮೇಲೆ ವ್ಯವಸ್ಥೆ ಮಾಡೋಕೆ ಆಗ್ತಾ ಇಲ್ಲ. ಆದ್ದರಿಂದ ಜಿಲ್ಲಾಡಳಿತ ಪರವಾಗಿ ಎಲ್ಲ ಭಕ್ತಾದಿಗಳ ಹತ್ರ ಮನವಿ, ತಮ್ಮ ವಾಹನಗಳಲ್ಲೇ ಅಥವಾ ಅಲ್ಲಿ ನಾವು ಪಾರ್ಕಿಂಗಲ್ಲಿ ಒಂದು ಫುಟ್ವೇರ್ಗೆ ಒಂದು ಸ್ಟ್ಯಾಂಡ್ ಮಾಡ್ತಾ ಇದ್ದೇವೆ. ಸೊ ಅಲ್ಲಿ ಆದರೂ ತಾವು ಬಿಡಬೇಕಂತ ಮನವಿ ಮಾಡ್ತಾ ಇದ್ದೇವೆ.